ಟಿ.ನರಸೀಪುರ ತಾಲೂಕು ಭಗೀರಥ ಉಪ್ಪಾರ ಜನ ಕಲ್ಯಾಣ ಟ್ರಸ್ಟ್ನ ನೂತನ ಅಧ್ಯಕ್ಷರಾಗಿ ಕನ್ನಹಳ್ಳಿ ಮೋಳೆ ಸಿದ್ದಪ್ಪಸ್ವಾಮಿ ಆಯ್ಕೆಯಾದರು. ಟಿ.ನರಸೀಪುರ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಕರೆಯಲಾಗಿದ್ದ ತಾಲೂಕು ಉಪ್ಪಾರ ಜನ ಕಲ್ಯಾಣ ಟ್ರಸ್ಟ್ನ ಸದಸ್ಯರ ಸಭೆಯಲ್ಲಿ ಸಿದ್ದಪ್ಪಸ್ವಾಮಿ ಅವರನ್ನ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಹಿಂದೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಕೃಷ್ಣಾಪುರ ರಾಮಶೆಟ್ಟಿ ಅವರ ಅವಧಿ ಮುಕ್ತಾಯಗೊಂಡ ಹಿನ್ನೆಲೆ ಹಾಗೂ ತಾಲೂಕಿನಲ್ಲಿ ಅರ್ಧಕ್ಕೆ ನಿಂತ ಉಪ್ಪಾರ ಸಮುದಾಯ ಭವನಗಳ ಕಾಮಗಾರಿ ಪೂರ್ಣಗೊಳಿಸಲು ಕ್ರಿಯಾಶೀಲ ವ್ಯಕ್ತಿಯನ್ನ ಅಧ್ಯಕ್ಷರನ್ನಾಗಿ ಮಾಡುವ ಉದ್ದೇಶದಿಂದ ಸಿದ್ದಪ್ಪ ಸ್ವಾಮಿ ಅವರನ್ನ ಆಯ್ಕೆ ಮಾಡಲಾಗಿದೆ ಅಂತ ಉಪ್ಪಾರ ಮಹಾಸಭಾದ ಅಧ್ಯಕ್ಷ ಕಾವೇರಿಪುರ ಮಹಾದೇವಶೆಟ್ಟಿ ತಿಳಿಸಿದರು. ಕೆಲ ದಿನಗಳ ಹಿಂದೆ ಸಮಾಜದ ಕೆಲವೇ ಸದಸ್ಯರ ಸಮ್ಮುಖದಲ್ಲಿ ಸಿದ್ದಶೆಟ್ಟಿ ಎಂಬಾತ ತಾನೇ ಅಧ್ಯಕ್ಷ ಅಂತ ಸ್ವಯಂ ಘೋಷಣೆ ಮಾಡಿಕೊಂಡಿದ್ರು. ಆದರೆ ಇಂದು ತಾಲೂಕಿನ ಎಲ್ಲಾ ಗ್ರಾಮದ ಮುಖಂಡರುಗಳು, ಯಜಮಾನರುಗಳ ಸಮ್ಮುಖದಲ್ಲಿ ಸಿದ್ದಪ್ಪ ಸ್ವಾಮಿ ಅವರನ್ನ ಆಯ್ಕೆ ಮಾಡಿದ್ದೇವೆ. ಹಾಗಾಗಿ ಸಿದ್ದಶೆಟ್ಟಿಯವರು ಮಾಡಿಕೊಂಡಿರುವ ಸ್ವಯಂ ಘೋಷಿತ ಆಯ್ಕೆಗೆ ಯಾವುದೇ ಮಾನ್ಯತೆ ಇಲ್ಲ, ಸಿದ್ದಶೆಟ್ಟಿಗೂ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಮಹದೇವಶೆಟ್ಟಿ ಸ್ಪಷ್ಟಪಡಿಸಿದರು.
ನೂತನವಾಗಿ ನಮ್ಮ ಕನ್ನಳಿ ಮೊಳ ಸಿದ್ದಪ್ಪ ಸ್ವಾಮಿಯವರು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ.
ಕನ್ನಡ ಸಿದ್ದಮ್ಮ
ನಾವು ಈ ಆಯ್ಕೆಗೆ ಎಲ್ಲ ಗ್ರಾಮದಿಂದ ಮುಖಂಡರುಗಳು ಹಾಗೂ ಗ್ರಾಮದ ಯಜಮಾನರುಗಳು ಬಂದು ಮಾಡಿರ್ತಾರೆ. ನಮ್ಮ ಕೇತಳಿ ಸಿದ್ದಶೆಟ್ಟಿ ನಾನು ಅಧ್ಯಕ್ಷ ಅಂತ ಅಧಿಕೃತವಾಗಿ ಸ್ವಯಂ ಘೋಷಣೆ ಮಾಡ್ಕೊಂಡು ಅವನೇ ಮಾಡ್ಕೊಂಡಿರೋದು ಅಧ್ಯಕ್ಷರು. ಯಾರೋ ಕೆಲವೇ ಜನರು ಅವ್ರ ಊರ ಗ್ರಾಮದ ಕೆಲವು ಜನಗಳನ್ನ ಕರ್ಕೊಬಂದು ಮಾಡಿದ್ದಾನೆ. ಈಗ ನಾವು ಎಲ್ಲ ಗ್ರಾಮಕ್ಕೂ ನಾವು ವಿಷಯ ತಿಳಿಸಿ ಎಲ್ಲ ಗ್ರಾಮದ ಯಜಮಾನರು ಮುಖಂಡರುಗಳು ಬಂದು ಅವ್ರು ಮಾಡಿರೋದು ಸರಿಯಿಲ್ಲ, ಅನಧಿಕೃತ. ಅಧಿಕೃತವಾಗಿ ನಾವು ಈಗ ಕೆ ನಮ್ಮ ಸಿದ್ದಪ್ಪ ಸ್ವಾಮಿಯವ್ರನ್ನ, ಕನ್ನಳಿ ಮೋಳ ಸಿದ್ದಪ್ಪ ಸ್ವಾಮಿಯವ್ರನ್ನ ಅಧ್ಯಕ್ಷರಾಗಿ ಮಾಡಬೇಕು ಅಂತ ಸರ್ವಾನುಮತದಿಂದ ತೀರ್ಮಾನ ಮಾಡಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿ.
ಸಿದ್ದಪ್ಪ ಸ್ವಾಮಿ ಕನ್ನಡ ಮೇಡಮ್. ಈ ದಿನ ತಾಲೂಕಿನ ಉಪ್ಪಾರ ಸಮಾಜದಿಂದ ಎಲ್ಲ ಗ್ರಾಮಗಳಿಂದ ಯಜಮಾನರುಗಳು, ಮುಖಂಡರುಗಳು ಸಾಕಷ್ಟು ಜನ ಬಂದು ಇವತ್ತು ಸಭೆಗೆ ಹಾಜರಿದ್ದು, ತಾಲೂಕಿನಲ್ಲಿ ತುಂಬ ದಿನಗಳಿಂದ ಏನು ಅಧ್ಯಕ್ಷರದ್ದು ಒಂದು ಸ್ವಲ್ಪ ವಿಚಾರವಾಗಿ ತಡವಾಗಿತ್ತು. ಇವತ್ತು ಎಲ್ಲರೂ ಕೂಡ ಇವತ್ತು ಒಂದು ಒಮ್ಮತದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದ ಸಮಸ್ಯೆಗಳಿರ್ಬೋದು ಮತ್ತು ಸಮುದಾಯ ಭವನಗಳಿರ್ಬೋದು, ಇತರ ಚರ್ಚೆಗಳು ಸರ್ಕಾರದ ಮಟ್ಟದಲ್ಲಿ ಆಗಬೇಕಾಗಿರೋದ್ರಿಂದ ನೂತನವಾಗಿ ಅಧ್ಯಕ್ಷನ ಮಾಡಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋಂಥ ರೀತಿಯಲ್ಲಿ ಓಡಾಡೋಂಥ ಅಧ್ಯಕ್ಷನ ಮಾಡಬೇಕು ಅಂತ ಎಲ್ಲರೂ ಒಮ್ಮತದಿಂದ ಸಿದ್ದಪ್ಪ ಸ್ವಾಮಿಯನ್ನ ಈ ಸಂದರ್ಭದಲ್ಲಿ ಅಧ್ಯಕ್ಷ ಮಾಡಿರ್ತಾರೆ. ನಾನು ಕೂಡ ಅವ್ರಿಗೆ ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಹಾಗೆ ರಾಮ್ ಶೆಟ್ಟರ್ನ ಗೌರವ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಹಿಂದೆ ನಿವೃ ನಿವೃತ್ತರಾದ್ಮೇಲೆ ಅವ್ರನ್ನ ಗೌರವ ಅಧ್ಯಕ್ಷರಾಗಿ ಅವ್ರ ಸೇವೆ ನಮಗೆ ಬೇಕು ಅಂತೇಳಿ ಅವ್ರನ್ನೂ ಕೂಡ ಗೌರವ ಅಧ್ಯಕ್ಷ ಮುಂದುವರಿಸಿದ್ದಾರೆ. ಹಾಗೆ.